ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯಾಳಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮದ ಎಪಿಸೋಡ್ ಸಾಗುತ್ತಿದೆ. ಆದಿ ತನಗೆ ಕೊಟ್ಟ 25 ಲಕ್ಷ ಹಣವನ್ನ ಭಾಗ್ಯ ಕಾಮತ್ ಫ್ಯಾಮಿಲಿಯ ಟ್ರಸ್ಟ್ಗೆ ಕೊಟ್ಟಿದ್ದಾಳೆ. ಇಷ್ಟು ಸಹಾಯ ಮಾಡಿದ ಭಾಗ್ಯಾಳಿಗೆ ಸ್ಪೆಷಲ್ ಆಗಿ thanks ಹೇಳಬೇಕೆಂದು ಆದಿ ಈ ಸನ್ಮಾನ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾನೆ. ಇದಕ್ಕೆ ಇಡೀ ಆಫೀಸ್ ಮಂದಿ, ಕಾಮತ್ ಫ್ಯಾಮಿಲಿ ಹಾಗೂ ತಾಂಡವ್ ಕೂಡ ಬಂದಿದ್ದಾನೆ. ನಾನು ನನ್ನ ಲೈಫ್ನಲ್ಲಿ ಭಾಗ್ಯಾಳಂತಹ ವ್ಯಕ್ತಿಯನ್ನ ನೋಡೇ ಇಲ್ಲ. ಛೇ, ಭಾಗ್ಯಗೆ ಸರಿಯಾಗಿ thanks ಹೇಳಲು ಆಗುತ್ತಿಲ್ಲವಲ್ಲ ಎಂದು ಅಂದುಕೊಳ್ಳುತ್ತಾನೆ. ಭಾಗ್ಯಗೋಸ್ಕರ ಬೇರೆ ಏನು ಮಾಡಬಹುದು ಎಂದು ಯೋಚಿಸುತ್ತಿರುವಾಗ ಒಂದು ಪ್ಲಾನ್ ಹೊಳೆಯುತ್ತೆ. ಕಾಮತ್ ಫ್ಯಾಮಿಲಿ ನಡೆಸುತ್ತಿರುವ ಚಾರಿಟಿಯಲ್ಲಿ ಸಾಮಾನ್ಯವಾಗಿ ಯಾರೇ ಡೊನೇಟ್ ಮಾಡಿದ್ರೂ ಅವರಿಗೆ ಒಂದು ಸಣ್ಣದಾಗಿ ಸನ್ಮಾನ ಮಾಡಲಾಗುತ್ತೆ. ಭಾಗ್ಯಗೂ ಅದೇ ರೀತಿ ಸನ್ಮಾನ ಮಾಡಿ thanks ಹೇಳೋಣ ಎಂದು ಅಂದುಕೊಳ್ಳುತ್ತಾನೆ. ರಾಮದಾಸ್ ಬಳಿ ಈ ವಿಚಾರ ಹೇಳಿದಾಗ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸುತ್ತಾರೆ. ಅದರಂತೆ ಮರುದಿನ ಸನ್ಮಾನ ಕಾರ್ಯಕ್ರಮಕ್ಕೆ ಎಲ್ಲಾ ತಯಾರಿ ಆಗುತ್ತಿರುತ್ತೆ. ಆದ್ರೆ ಅತ್ತ ಭಾಗ್ಯ ಮನೆಯಲ್ಲಿ ಭಾಗ್ಯ ಅತ್ತೆ ಬಳಿ ನಾನು ಈ ಕಾರ್ಯಕ್ರಮಕ್ಕೆ ಹೋಗಲ್ಲ, ನನಗೆ ಇದು ಸರಿ ಕಾಣುತ್ತಿಲ್ಲ, ಅಷ್ಟಕ್ಕೂ ನಾನು ಹಣವನ್ನ ಡೊನೇಟ್ ಮಾಡಿಲ್ಲ, ಆದಿಯವರು ಕೊಟ್ಟ ಹಣವನ್ನ ಕೊಟ್ಟಿದ್ದೇನೆ ಅಷ್ಟೇ, ಅದು ನಾನೇ ಸಂಪಾದನೆ ಮಾಡಿರುವ ಹಣ ಅಲ್ಲ, ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗೋದು ಯಾಕೋ ಸರಿ ಅನಿಸುತ್ತಿಲ್ಲ ಎಂದಿದ್ದಾಳೆ. ತಕ್ಷಣವೇ ಕುಸುಮ ಆದಿಗೆ ಕಾಲ್ ಮಾಡಿ ಭಾಗ್ಯ ಹೇಳಿದ ವಿಚಾರವನ್ನ ತಿಳಿಸಿದ್ದಾಳೆ. ಆಗ ಆದಿ, ನೀವೇನಾದ್ರೂ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೆ ಎಲ್ಲ ಸ್ಟಾಫ್ ಅವರನ್ನ ಕರೆದುಕೊಂಡು ಮನೆಗೆ ಬಂದು ಅಲ್ಲೇ ಸನ್ಮಾನ ಮಾಡುತ್ತೇವೆ ಎಂದಿದ್ದಾನೆ. ಬಳಿಕ ಭಾಗ್ಯ ಇಲ್ಲ, ಅದೆಲ್ಲ ಬೇಡ, ನಾನು ಬರುತ್ತೇನೆ ಎಂದು ಒಪ್ಪಿಕೊಂಡಿದ್ದಾಳೆ. ಈ ಕಾರ್ಯಕ್ರಮಕ್ಕೆ ತಾಂಡವ್ ಕೂಡ ಬಂದಿದ್ದಾನೆ. ಆದ್ರೆ ಇಲ್ಲಿ ಸನ್ಮಾನ ಮಾಡುತ್ತಿರುವುದು ಭಾಗ್ಯಗೆ ಎಂದು ತಾಂಡವ್ಗೆ ಗೊತ್ತಿರೋದಿಲ್ಲ. ಆದಿ ಬಳಿ, ಏನು ಬ್ರೋ, ಇಷ್ಟೆಲ್ಲ ಗ್ರ್ಯಾಂಡ್ ಆಗಿ ಮಾಡಿದ್ದೀರಾ, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬಂದಿದ್ದಾರೆ, ಯಾರು ಗೆಸ್ಟ್ ವಿಐಪಿನ ಅಥವಾ ವಿವಿಐಪಿನ ಎಂದು ಕೇಳಿದ್ದಾನೆ. ಆಗ ಭಾಗ್ಯ ಎಂಟ್ರಿ ಆಗುತ್ತೆ. ಅವರೇ ಎಂದು ತೋರಿಸುತ್ತಾನೆ ಆದಿ. ಭಾಗ್ಯಳನ್ನ ಕಂಡು ತಾಂಡವ್ಗೆ ಶಾಕ್ ಆಗುತ್ತೆ. ಇವಳ ಎಂದು ಹೊಟ್ಟೆ ಉರಿಯುತ್ತದೆ. ಒಂದು ಮೂಲೆಗೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಭಾಗ್ಯ ಹಾಗೂ ಕುಸುಮ ಅವರನ್ನ ಆದಿ welcome ಮಾಡಿ ಕುಳಿತುಕೊಳ್ಳಲು ಹೇಳುತ್ತಾನೆ. ಬಳಿಕ ಸ್ಟೇಜ್ಗೆ ಹೋಗಿ ಭಾಗ್ಯಳನ್ನ ಹಾಡಿ ಹೊಗಳಿದ್ದಾನೆ. ನಮ್ಮೆಲ್ಲರನ್ನ ಇವತ್ತು ಈ ರೀತಿ ಸೇರಿಸಿರುವುದು ನಮ್ಮ ಸ್ಪೆಷಲ್ ಗೆಸ್ಟ್. ನಮಗೆ ಹೊಟ್ಟೆ ತುಂಬಿದಾಗ ಉಳಿದ ಅನ್ನವನ್ನ ಬೇರೆಯವರಿಗೆ ದಾನ ಮಾಡುವುದು ದೊಡ್ಡ ವಿಷಯ ಅಲ್ಲ, ಆದ್ರೆ ನಾವೇ ಹಸಿವಿನಲ್ಲಿರುವಾಗ ನಮ್ಮ ತಟ್ಟೆಯಲ್ಲಿರುವ ಅನ್ನವನ್ನ ಇನ್ನೊಬ್ಬರಿಗೆ ದಾನ ಮಾಡುವುದು ನಿಜವಾದ ತ್ಯಾಗ. ಇಂತಹ ಕಥೆಯನ್ನೆಲ್ಲ ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ. ಈ ಕಾಲದಲ್ಲಿ ಆ ರೀತಿಯ ವ್ಯಕ್ತಿಗಳು ಇರಲ್ಲ ಅಂತ ನಮಗೆ ನಾವೇ ಅಂದುಕೊಂಡಿದ್ದೇವೆ. ಆದ್ರೆ ಅದು ಸುಳ್ಳು. ಇವತ್ತಿಗೂ ಒಳ್ಳೆತನ ಇದೆ, ಒಳ್ಳೆಯವರು ನಮ್ಮ ಮಧ್ಯೆ ಇದ್ದಾರೆ. ಅದಕ್ಕೆ ಉದಾಹರಣೆ ಇವತ್ತಿನ ನಮ್ಮ ಸ್ಪೆಷಲ್ ಗೆಸ್ಟ್ ಭಾಗ್ಯ ಅವರು ಎಂದು ಹೇಳಿದ್ದಾನೆ. ನಮ್ಮ ಟ್ರಸ್ಟ್ಗೆ ದೇಶ ವಿದೇಶದಿಂದ ಡೊನೇಟ್ ಮಾಡಿದ್ದಾರೆ. ಆದ್ರೆ ಇತ್ತೀಚೆಗೆ ಒಬ್ಬ ಸ್ಪೆಷಲ್ ಡೋನರ್ 25 ಲಕ್ಷ ರೂಪಾಯಿಯನ್ನ ಡೊನೇಟ್ ಮಾಡಿದ್ದಾರೆ. ಅದು ನಮಗೆ ಇಲ್ಲಿವರೆಗೆ ಬಂದಿರುವಂತಹ ಅತ್ಯಧಿಕ ಡೊನೇಷನ್. ಆ ಸ್ಪೆಷಲ್ ಗೆಸ್ಟ್ ಬೇರೆ ಯಾರೂ ಅಲ್ಲ, ನಮ್ಮ ಭಾಗ್ಯ ಎಂದು ಆದೀಶ್ವರ್ ಹೇಳಿದ್ದಾನೆ. ತನ್ನನ್ನ ಇಷ್ಟೆಲ್ಲ ಹೊಗಳಿರುವುದನ್ನ ಕೇಳಿ ಭಾಗ್ಯಗೆ ಮುಜುಗರವಾಗಿದೆ. ಸದ್ಯ ಭಾಗ್ಯ ಈ ಸನ್ಮಾನವನ್ನ ಸ್ವೀಕರಿಸುವುದು ಪ್ರೊಮೋದಲ್ಲಿ ತೋರಿಸಲಾಗಿದೆ. ಆದ್ರೆ ಚಾರಿಟಿಯ ಸದಸ್ಯರೊಬ್ಬರು ನಮ್ಮ ಟ್ರಸ್ಟ್ ಅನ್ನ ಮುಂದೆ ನಿಂತು ಮುನ್ನಡೆಸುವವರು ಒಬ್ಬರು ಬೇಕು ಎಂದು ಆದಿ ಬಳಿ ಹೇಳಿದ್ದಾರೆ. ಆಗ ಆದಿ ಭಾಗ್ಯಳನ್ನ ನೋಡಿದ್ದಾನೆ. ಬಹುಶಃ ಆಕೆಗೆ ಈ ಆಫರ್ ಕೊಡುವ ಸಾಧ್ಯತೆ ಇದೆ. ಇದೆಲ್ಲ ಮುಂದಿನ ಎಪಿಸೋಡ್ನಲ್ಲಿ ಕಾದು ನೋಡಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.